ಪ್ರಾತಃ ಕಾಲದಲ್ಲಿ ಬ್ರಾಹ್ಮ ಮುಹೂರ್ತದಲ್ಲಿ ಏಳಬೇಕು. ಸೂರ್ಯೋದಯವಾದ ಮೇಲೆ ಏಳುವುದಲ್ಲ, ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿಯೇ ಏಳಬೇಕು. ಇದೇ ಒಂದು ದೊಡ್ಡ ವ್ರತ, ಅದೇ ಒಂದು ಮಂಗಲ. ಉತ್ತಮವಾದಂತಹ ಆರೋಗ್ಯವನ್ನು ಮನುಷ್ಯ ಪಡೆದುಕೊಳ್ಳುತ್ತಾನೆ. ನೈನಾನ್ ಅಭ್ಯುದಯಾತ್ ಸೂರ್ಯ ನೈವ ಸ್ವಪ್ಸ್ಯನ್ ಪ್ರಗೇಶಯಾ. ಎಂದಿಗೂ ಪ್ರಾತಃ ಕಾಲದಲ್ಲಿ ಮಲಗಬಾರದು. ಯಾರು ಮಲಗುವುದಿಲ್ಲ ಅಂಥವರಲ್ಲಿ ನಾನು ವಾಸವಾಗಿರ್ತೇನೆ. ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಬ್ರಾಹ್ಮ ಮುಹೂರ್ತದಲ್ಲಿ, ಬ್ರಾಹ್ಮೇ ಮುಹೂರ್ತೆ ದೇವಾನಾಂ ಋಷೀಣಾಂಚ ಸಮಾಗಮಃ ಜಾಗರಸ್ತತ್ರ ಕರ್ತವ್ಯ ದೇವ ಸಮ್ಮಾನನಂ ಹಿ ತತ್ ಅಂತ. ದೇವತೆಗಳ ಋಷಿಗಳ ವಿಶೇಷವಾದಂತಹ ಸಮಾಗಮ ಆ ಬ್ರಾಹ್ಮ ಕಾಲದಲ್ಲಿ ಆಗ್ತದೆ. ಅವರೆಲ್ಲ ಭಗವದ್ಧ್ಯಾನ ಪರರಾಗಿ ಸ್ವಯಂ ತಾವು ಭಗವದ್ಧ್ಯಾನವನ್ನು ಮಾಡ್ತಾ ಲೋಕಾನುಗ್ರಹವನ್ನೂ ಮಾಡ್ತಾ ಭಗವಂತನ ಸ್ಮರಣೆಯನ್ನೇ ಮಾಡ್ತಾ ಸಂಚಾರ ಮಾಡ್ತಾ ಇರ್ತಾರೆ. ನೀವೆಲ್ಲ ನೋಡ್ತೀರಲ್ಲ, ಅಲ್ಲಲ್ಲಿ ಕೆಲವೆಲ್ಲ ಭಕ್ತರು ಭಜನೆಯನ್ನು ಮಾಡ್ತಾ ಪ್ರಭಾತ ಫೇರಿ ಅಂತ ಪ್ರಾತಃ ಕಾಲದಲ್ಲಿ ದೇವರ ನಾಮ ಸಂಕೀರ್ತನವನ್ನು ಮಾಡ್ತಾ ಓಡಾಡ್ತಾ ಇರ್ತಾರೆ. ಕೆಲವು ಊರುಗಳಲ್ಲಿ ಅಲ್ಲಲ್ಲಲ್ಲಿ ವಿಶೇಷ ಉತ್ಸವಗಳಲ್ಲಿ ಸಂದರ್ಭಗಳಲ್ಲಿ ದೇವಸ್ಥಾನಗಳ ಸುತ್ತಲೂ ತಿರುಮಲ ಕ್ಷೇತ್ರದಲ್ಲಿ ನೀವು ನೋಡ್ತೀರಿ, ಯಾವಾಗಲೂ ಭಕ್ತರು ಭಜನೆ ಮಾಡ್ತಾ ಸುತ್ತಾ ಇರ್ತಾರೆ. ಅಂತಹ ಹರಿಭಕ್ತರು ಭಜನೆ ಮಾಡ್ತಾ ದೇವರಿಗೆ ಪ್ರದಕ್ಷಿಣೆ ಹಾಕೋದನ್ನು ನೋಡಿದ್ರೇನೆ ಎಷ್ಟು ಆನಂದವಾಗ್ತದೆ, ಎಷ್ಟು ಭಕ್ತಿ ಎಷ್ಟು ಶ್ರದ್ಧೆಯಿಂದ ದೇವರ ನಾಮ ಸಂಕೀರ್ತನ ಮಾಡ್ತಾರೆ ಅಂತ. ಇವರು ಸಾಮಾನ್ಯ ಭಕ್ತರಲ್ಲ, ಕೇವಲ ಋಷಿಗಳು, ಮುನಿಗಳು, ವೇದದ್ರಷ್ಟಾರರು, ಮಂತ್ರದ್ರಷ್ಟಾರರು, ಮಹಾನುಭಾವರಾದಂತಹ ದೇವತೆಗಳು, ತತ್ವಾಭಿಮಾನಿಗಳೆಲ್ಲ ಭಗವಂತನ ನಾಮ ಸಂಕೀರ್ತನವನ್ನು ಮಾಡ್ತಾ, ವೇದಾದಿಗಳ ಪಠನವನ್ನು ಮಾಡ್ತಾ, ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾ ಸಂಚಾರ ಮಾಡುವುದಕ್ಕೆ ಇಟ್ಟುಕೊಂಡ ಸಮಯ ಅಂದರೆ ಅದು ಬ್ರಾಹ್ಮ ಮುಹೂರ್ತ. ಆ ಸಮಯಕ್ಕೆ ಅವರು ಸಂಚಾರ ಮಾಡ್ತಾರೆ. ದೇವಾನಾಂಚ ಋಷೀಣಾಂಚ ಬ್ರಾಹ್ಮೇ ಮುಹೂರ್ತೆ ದೇವಾನಾಂ ಋಷೀಣಾಂಚ ಸಮಾಗಮಃ ಜಾಗರಸ್ತತ್ರ. ಆಗ ಬೇರೆ ಏನು ಮಾಡೋದು ಬೇಕಾಗಿಲ್ಲ, ಅವರಿಗೆಲ್ಲ ಹೋಗಿ ಏನೋ ಉಪಹಾರ ಕೊಡ್ರಿ, ಫಲಾರ ಕೊಡ್ರಿ ಮನೆ ಮುಂದೆ ಬಂದವರಿಗೆ ಅಂತ ಕೇಳಿಲ್ಲ. ಜಾಗರಸ್ತತ್ರ ಕರ್ತವ್ಯ. ಆ ಸಂದರ್ಭದಲ್ಲಿ ಎದ್ದು ಸೂರ್ಯಾಂತರ್ಗತ ನಾರಾಯಣ ಮುಂದೆ ಬರುವುದಕ್ಕಿಂತಲೂ ಪೂರ್ವದಲ್ಲಿ ಅಭಿವ್ಯಕ್ತನಾಗುವುದಕ್ಕಿಂತಲೂ ಮೊದಲು ತಾನು ಸಿದ್ಧನಾಗಿ ನಮಸ್ಕಾರವನ್ನು ಮಾಡಿದರೆ ಸಾಕು, ಅನುಗ್ರಹವನ್ನು ಮಾಡುತ್ತಾರೆ ಆ ಎಲ್ಲ ದೇವತೆಗಳು ಕೂಡ, ಋಷಿಗಳು. ಇದಕ್ಕೆ ವಿಪರೀತವಾಗಿ ನಮಸ್ಕಾರವನ್ನು ಮಾಡದೇ ಇದ್ದರೆ, ಸ್ವಾಗತವನ್ನು ಮಾಡದೇ ಇದ್ದರೆ ಶಾಪವನ್ನು ಕೊಡ್ತಾರೆ ಎಂಬುದಾಗಿ ಶಾಸ್ತ್ರ ತಿಳಿಸಿಕೊಡ್ತದೆ. ಈ ದೃಷ್ಟಿಯಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದು ಭಗವದ್ಧ್ಯಾನವನ್ನು ಮಾಡಿ ಸೂರ್ಯ ನಮಸ್ಕಾರಾದಿಗಳನ್ನು, ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಇವುಗಳನ್ನೆಲ್ಲ ಮಾಡಿ ಸ್ನಾನ ಸಂಧ್ಯಾವಂದನಾದಿಗಳನ್ನು ಸಕಾಲಕ್ಕೆ ಮಾಡುವಂತಹ ವ್ಯಕ್ತಿಗಳು ಯಾರೋ ಅಂಥವರಲ್ಲಿ ನನ್ನ ಸನ್ನಿಧಾನ ಪರಿಪೂರ್ಣವಾಗಿರುತ್ತದೆ ಎಂಬುದಾಗಿ ಹೇಳ್ತಾರೆ. ರಾತ್ರಿ ಕಾಲದಲ್ಲಿ ರಾತ್ರೌ ದಧಿಚ ಸಕ್ತುಂಶ್ಚ ನಿತ್ಯಮೇವ ವ್ಯವರ್ಜಯನ್. ರಾತ್ರಿ ಕಾಲದಲ್ಲಿ ಮೊಸರು ತಿನ್ನಬಾರದು ಅಂತ. ಮೊಸರು, ಹಿಟ್ಟು ಇವುಗಳನ್ನು ರಾತ್ರಿ ವಿಶೇಷವಾಗಿ ಕೆಲವರು ತಿಂತಾರೆ. ಶ್ರೀಕೃಷ್ಣ ಪರಮಾತ್ಮನ ಕಥೆಯನ್ನ ದಶಮಸ್ಕಂಧದಲ್ಲಿ ನಾವು ಕೇಳುವಾಗ, ನೋಡುವಾಗ, ಶ್ರೀಕೃಷ್ಣ ಪರಮಾತ್ಮ ಮೊಟ್ಟ ಮೊದಲ ಬಾರಿ ಸರ್ವತ್ರ ವ್ಯಾಪ್ತ ಭಗವಂತ ಅವತಾರ ಕಾಲದಲ್ಲಿ ಲೋಕದೃಷ್ಟಿಯಿಂದ ಮೊಟ್ಟ ಮೊದಲ ಬಾರಿ ಮಥುರಾ ಪ್ರವೇಶ ಕೃಷ್ಣ. ಗೋಕುಲದಿಂದ ವೃಂದಾವನಕ್ಕೆ, ವೃಂದಾವನದಿಂದ ಮಥುರೆಗೆ ಕೃಷ್ಣ ಪರಮಾತ್ಮ ಬರ್ತಾ ಇದ್ದಾನೆ. ಅಕ್ರೂರ ಕರೆದುಕೊಂಡು ಬರ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಮಥುರೆಗೆ ಬರುವ ಹೊತ್ತಿಗಾಗಲೇ ಸಂಜೆಯಾಗಿತ್ತು. ಅಲ್ಲಲ್ಲಿ ಊರುಗಳನ್ನೆಲ್ಲ ನೋಡ್ತಾ ನೋಡ್ತಾ ತನ್ನ ಗೋಪಾಲಕರಿಗೆಲ್ಲ ಊರನ್ನು ತೋರಿಸ್ತಾ, ಎಲ್ಲ ಹಳ್ಳಿಯ ಜನ ಪಟ್ಟಣವನ್ನು ನೋಡಿಲ್ಲ. ಆ ಪಟ್ಟಣದ ವೈಭವ, ಅಲ್ಲಿರುವಂತಹ ಎತ್ತರದ ಮನೆಗಳು, ದಿವ್ಯವಾದ ಭವ್ಯವಾದ ಗಗನಚುಂಬಿಯಾದಂತಹ ಆ ಭವನಗಳ ಸೌಂದರ್ಯವನ್ನು ನೋಡ್ತಾ ಇದ್ದಾರೆ. ಅಲ್ಲಲ್ಲಿರುವ ಅಲಂಕಾರಗಳು, ಆಭರಣಗಳು, ಗೋಪಾಲಕರಿಗೆ ಅದೇ ಒಂದು ಸಂತೋಷ. ನೋಡಿದ್ರೆ ಬಹಳ ದೂರ ಇಲ್ಲ, ಗೋಕುಲದಿಂದ ಮಥುರಾ ಬಹಳ ಹತ್ರ ಇದೆ, ನದಿ ದಾಟಿದರಾಯ್ತು. ಆದರೆ ಆಗಿನ ಕಾಲದಲ್ಲಿ ಅವರಿಗೆ ಅಷ್ಟೆಲ್ಲ ಹೋಗಿ ನೋಡುವಂತಹ ಪರಿಸ್ಥಿತಿ ಇರಲಿಲ್ಲ. ಇಷ್ಟೆಲ್ಲ ಮಾಡುವುದರೊಳಗೆ ಸೂರ್ಯಾಸ್ತ ಆಗಿದೆ. ಸೂರ್ಯಾಸ್ತವಾದರೆ ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಗೋಪಾಲಕರಿಂದ ಕೂಡಿಕೊಂಡು ಕ್ಷೀರಾನ್ನವನ್ನು ತಿಂದ ಅಂತ ದಶಮಸ್ಕಂಧ ವರ್ಣನೆ ಮಾಡ್ತದೆ. ಯಾಕೆಂದ್ರೆ ಸಂಜೆ ಆಗಿದೆ, ಮೊಸರು ತಿನ್ನೋ ಹಾಗಿಲ್ಲ ಅಂತ ಕ್ಷೀರಾನ್ನವನ್ನು ಸ್ವೀಕಾರ ಮಾಡಿದ ಅಂತ ದಶಮಸ್ಕಂಧ ವರ್ಣನೆ ಮಾಡ್ತದೆ. ತಿಳಿಯಬೇಕಾದದ್ದು ಅಷ್ಟು ಆ ವ್ರತದ ಬಗ್ಗೆ ಮಹತ್ವವನ್ನು ಶಾಸ್ತ್ರ ತಿಳಿಸಿಕೊಟ್ರೆ ಮಹಾಭಾರತದಲ್ಲಿ ಅನೇಕ ಕಡೆಗೆ ಈ ವಿಚಾರ ಬರ್ತದೆ, ಇಲ್ಲಿ ಮಾತ್ರ ಅಲ್ಲ. ದೀರ್ಘಾಯುಷ್ಯದ ರಹಸ್ಯ ಏನು ಅಂತ ಇನ್ನೊಂದು ಸಂದರ್ಭದಲ್ಲಿ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಹೇಳ್ತಾರೆ. ಆ ಸಂದರ್ಭದಲ್ಲಿಯೂ ಇದನ್ನು ಹೇಳ್ತಾರೆ, ರಾತ್ರಿ ಮೊಸರು ತಿನ್ನುವುದಲ್ಲ. ಮಹಾಲಕ್ಷ್ಮೀ ದೇವಿಯೂ ಆ ಮಾತನ್ನು ಹೇಳ್ತಾಳೆ, ಬೆಳಿಗ್ಗೆ ಬೇಕಾದಷ್ಟು ತಿನ್ನಿ, ಕೆನೆ ಮೊಸರು ಚೆನ್ನಾಗಿ ಕತ್ತರಿಸಿ ತಿನ್ನಿ, ಸೌಟಿನಿಂದ ಬಡಿಸೋದು ಬೇಡ, ಚಾಕುವಿನಿಂದ ಕತ್ತರಿಸುವಷ್ಟು ಗಟ್ಟಿಯಾದ ಮೊಸರು ತಿನ್ನಿ, ತಪ್ಪಿಲ್ಲ. ಆದರೆ ಸಾಯಂಕಾಲ ಮಾತ್ರ ಸೂರ್ಯಾಸ್ತದ ನಂತರ ಮೊಸರು ತಿನ್ನುವಂತಿಲ್ಲ. ಆರೋಗ್ಯಕ್ಕೂ ಹಿತವಾದದ್ದು, ಕಫದ ಉದ್ರೇಕ ಆಗಬಾರದು ಅನ್ನುವುದಕ್ಕೋಸ್ಕರ ಆರೋಗ್ಯದ ದೃಷ್ಟಿಯಲ್ಲಿಯೂ ಇದು ಹಿತ. ಮಹಾಲಕ್ಷ್ಮೀ ದೇವಿಯ ಪರಮಾತ್ಮನ ಒಂದು ವಿಶೇಷವಾದ ಅನುಗ್ರಹಕ್ಕಾಗಿಯೂ ಕೂಡ ಮೊಸರು ತಿನ್ನಬಾರದು. ಅಂಥವರಲ್ಲಿ ನನ್ನ ಸನ್ನಿಧಾನ ವಿಶೇಷವಾಗಿರುತ್ತದೆ. ಬೆಳಿಗ್ಗೆ ಎದ್ದು ಮಂಗಲ ದ್ರವ್ಯಗಳನ್ನು ನೋಡಬೇಕು. ತುಪ್ಪದಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳೋದು. ಯುಗಾದಿಯ ದಿನ ಒಳ್ಳೆ ಕಾಯಿಸಿದ ತುಪ್ಪದಲ್ಲಿ ಮುಖವನ್ನು ನೋಡಿಕೊಳ್ಳಬೇಕು ಅಂತ ಹೇಳ್ತಾರೆ. ನಿತ್ಯ ಆದರೂ ಏನು ತಪ್ಪಲ್ಲ. ಕಾಲ್ಯಂ ಘೃತಂತು ಚಾನ್ವೀಕ್ಷ. ಬೆಳಿಗ್ಗೆ ಎದ್ದು ತುಪ್ಪದಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳಬೇಕು. ದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಕರಾಗ್ರೆ ವಸತೆ ಲಕ್ಷ್ಮೀ ಇತ್ಯಾದಿಯಾಗಿ ಆ ಎಲ್ಲ ದೇವತೆಗಳ ಪ್ರಾರ್ಥನೆ, ಭೂದೇವಿಗೆ ಕ್ಷಮಾಯಾಚನೆಯನ್ನು ಮಾಡಬೇಕು. ಭಗವಂತನ ಧ್ಯಾನ, ಪರಮಾತ್ಮ ವಿಶ್ವನಾಮಕನಾಗಿ ಜಾಗ್ರದ ಅವಸ್ಥೆಯನ್ನು ಪ್ರೇರಣೆ ಮಾಡ್ತಾನೆ. ನನ್ನ ಎಲ್ಲ ಜ್ಞಾನೇಂದ್ರಿಯಗಳಲ್ಲಿ ಪ್ರೇರಕನಾಗಿದ್ದು ವಾಯುದೇವರ ದ್ವಾರ, ತತ್ವಾಭಿಮಾನಿ ದೇವತೆಗಳ ದ್ವಾರ ನನ್ನ ಎಲ್ಲ ಇಂದ್ರಿಯಗಳಿಂದ ಕಾರ್ಯವನ್ನು ಮಾಡಿಸುವವನು ಅವನೇ, ಜ್ಞಾನವನ್ನು ಮಾಡಿಸುವವನು, ಎಲ್ಲ ಕಾರ್ಯಗಳನ್ನು ಮಾಡ್ತಾನೆ. ನಾವು ಮಾಡುವ ಎಲ್ಲ ಭೋಗವನ್ನು ಅವನೇ ಒಳಗಿದ್ದು ಮಾಡಿ ಮಾಡಿಸ್ತಾನೆ. ನಮ್ಮೆಲ್ಲರಿಗೆ ಹಿತವಾಗುವ ರೀತಿಯಲ್ಲಿ ಒಳಗಿದ್ದು ಕಾರ್ಯ ಮಾಡ್ತಾನೆ ಎನ್ನುವುದಕ್ಕೆ ಅವನಿಗೆ ವೈಶ್ವಾನರ ಅಂತ ಹೆಸರು. ವಿಶ್ವನರ ಸಂಬಂಧಿಯಾದದ್ದರಿಂದ ಅವನಿಗೆ ವೈಶ್ವಾನರ ಅಂತ. ಅಂತಹ ಪರಮಾತ್ಮ ಈಗ ನನಗೆ ಜಾಗೃತ ಅವಸ್ಥೆಯನ್ನು ಕೊಟ್ಟಿದ್ದಾನೆ. ಇಷ್ಟು ಹೊತ್ತು ನಾನು ಪರಮಾತ್ಮನ ಅಧೀನವಾಗಿಯೇ ವಿಶ್ರಾಂತಿಯನ್ನು ಪಡೆದದ್ದು. ಶ್ರಮ ಕೊಡುವುದೊಂದು ದೇವರ ಕೆಲಸ. ಯಾವಾಗಪ್ಪ ಇವನ ಕೈ ಬಿಡಿಸಿಕೊಂಡು ಹೋದೇನೋ, ಶ್ರಮ ಪರಿಹಾರ ಮಾಡಿಕೊಂಡೇನೋ ಅನ್ನುವ ಚಿಂತೆ ಇಲ್ಲ. ಶ್ರಮ ಪರಿಹಾರ ಮಾಡೋದು ಅವನೇ. ಅವನೇ ತೈಜಸ ರೂಪದಿಂದ ಸ್ವಪ್ನಾವಸ್ಥೆಯನ್ನು ಕೊಟ್ಟು, ಪ್ರಾಜ್ಞನಾಮಕನವಾಗಿ ಗಾಢ ನಿದ್ರೆಯನ್ನು ಕೊಟ್ಟು, ಸುಷುಪ್ತಿಯನ್ನು ಕೊಟ್ಟು ಎಲ್ಲ ಶ್ರಮವನ್ನು ಪರಿಹಾರ ಮಾಡ್ತಾನೆ. ಸ್ವಾಪಂ ಪ್ರಾಪಯತಿ ಶ್ರಮಾಪಹೃತಯೇ, ಟೀಕಾಕೃತ್ಪಾದರು ತಿಳಿಸ್ತಾರೆ. ನಮ್ಮ ಎಲ್ಲ ಶ್ರಮವನ್ನು ಪರಿಹಾರ ಮಾಡುವುದಕ್ಕಾಗಿ ಪ್ರೀತಿಯಿಂದ ನಿದ್ರೆಯನ್ನು ಕೊಡುವವನು ಆ ಪ್ರಾಜ್ಞನಾಮಕ ಭಗವಂತ. ಹೃದಯದಲ್ಲಿದ್ದು, ಕಂಠದೇಶದಲ್ಲಿದ್ದು ತೈಜಸನಾಗಿ ಸ್ವಪ್ನಗಳನ್ನು ಕೊಡ್ತಾನೆ. ಬಲಗಣ್ಣನಲ್ಲಿದ್ದು ವಿಶ್ವನಾಮಕನಾಗಿ ಜಾಗೃತ ಅವಸ್ಥೆಯನ್ನು ಕೊಡ್ತಾನೆ. ಇನ್ನು ಮುಂದೆ ಆ ವಿಶ್ವ ನನ್ನಿಂದ ಕೇವಲ ಶುಭ ಕಾರ್ಯಗಳನ್ನು ಮಾಡಿಸಲಿ, ನಿಷಿದ್ಧ ಕಾರ್ಯಗಳನ್ನು ಮಾಡಿಸುವುದು ಬೇಡ. ನಿಷಿದ್ಧವಾದಂತಹ ಯಾವ ವಸ್ತುಗಳನ್ನು ಸ್ವೀಕಾರ ಮಾಡುವಂತೆ ದುರ್ಬುದ್ಧಿಯನ್ನು ಕೊಡುವುದು ಬೇಡ ಅಂತ ಆ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡ್ತಾ, ಮುಂದೆ ಮಾಡುವ ಎಲ್ಲ ಸತ್ಕರ್ಮಗಳು ಭಗವಂತನ ಪೂಜೆ ಅಂತ ಅನುಸಂಧಾನವನ್ನು ಮಾಡ್ತಾ ನಾನು ಪ್ರಾತಃ ಕಾಲದಲ್ಲಿ ಏಳಬೇಕು. ಉತ್ತಮವಾದ ಮಂಗಲ ದ್ರವ್ಯಗಳು, ಗೋ, ಸಕಲ ದೇವತೆಗಳ ಸನ್ನಿಧಾನವಾದಂತಹ ಆಕಳು, ಸುಮಂಗಲಿ ಸ್ತ್ರೀಯರು, ಸುಮಂಗಲಿ ಸ್ತ್ರೀಯರು ಮೊಸರಿನ ಪಾತ್ರೆಯನ್ನು ಹಿಡಿದುಕೊಂಡಿರಬೇಕು ಅಂತ ಹೇಳ್ತಾರೆ. ಸುಮಂಗಲಿ ಸ್ತ್ರೀಯರು ಅಂದ್ರೆ ಯಾರೋ ಅಲ್ಲ, ಅವರವರ ಮಡದಿಯರು. ಸುಮಂಗಲಿ ಸ್ತ್ರೀಯರು ಪ್ರಾತಃ ಕಾಲದಲ್ಲಿ ಗಂಡನಿಗಿಂತ ಮೊದಲೇ ತಾವೆದ್ದು ಹಿಂದಿನ ದಿವಸ ಹೆಪ್ಪು ಹಾಕಿದಂತಹ ಏನು ಮೊಸರಿರುತ್ತದೆ ಅದನ್ನು ಹಿಡಿದುಕೊಂಡು ನಿಂತು ಎಬ್ಬಿಸ್ಬೇಕು ಗಂಡಂದಿರಿಗೆ. ಅವರು ಹೇಳ್ಬೇಕು, ಎದ್ದ ತಕ್ಷಣ ಮೊಟ್ಟ ಮೊದಲಿಗೆ ಆ ಮೊಸರನ್ನು ನೋಡ್ಬೇಕು, ನಾನು ತುಪ್ಪದಲ್ಲಿ ಮುಖವನ್ನು ನೋಡಿಕೊಳ್ಳಬೇಕು. ಇದೆಲ್ಲ ಕಿವಿಯಿಂದಾದರೂ ಕೇಳಿ, ದಿವಸ ಮಾಡ್ಲಿಕ್ಕೆ ಆಗ್ತದೋ ಬಿಡ್ತದೋ ಆ ವಿಚಾರ ಬೇರೆ. ಖರ್ಚಿಲ್ಲದೆ, ಶ್ರಮ ಇಲ್ಲದೆ, ಯಾವ ಹೆಂಡತಿಯ ಗಂಡನ ಪರಸ್ಪರ ಸಹಕಾರವೂ ಇಲ್ಲದೆ ಆಗುವ ಕೆಲಸ ಅಂದ್ರೆ ದೇವರ ಸ್ಮರಣೆ, ಅದಕ್ಕೆ ಯಾರೂ ಹೇಳಬೇಕಾಗಿಲ್ಲ. ಇದು ಉಳಿದದ್ದಕ್ಕೆಲ್ಲ ಅನೇಕರ ಸಹಕಾರ ಬೇಕು ಪರಸ್ಪರವಾಗಿ. ಆದರೆ ಅಂತರ್ಯಾಮಿಯಾದ ಭಗವಂತನ ಚಿಂತನ ಅನುಸಂಧಾನ ಮಾಡುವುದಕ್ಕಂತೂ ಯಾರ ಸಹಕಾರವೂ ಬೇಕಿಲ್ಲ. ಸುಲಭವಾಗಿ ಮಾಡಬಹುದಾದದ್ದು, ಅದನ್ನಂತೂ ಬಿಡಬಾರದು. ಆದರೆ ಏನೆಲ್ಲ ಉಪದೇಶವನ್ನು ಶಾಸ್ತ್ರ ನಮಗೆ ಮಾಡಿದೆ ಎನ್ನುವುದನ್ನು ತಿಳಿದರೂ ಪುಣ್ಯ, ಕೆಲವು ದಿನಗಳಲ್ಲಿ ಆದರೂ ಮಾಡುವ ಪ್ರಯತ್ನ ಮಾಡಿದರೆ ಪುಣ್ಯ. ಕೆಲವರಂತೂ ಭಾರಿ ದೀಕ್ಷಾಬದ್ಧರಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ಮಾಡ್ತೇವೆ ಅಂತ ಪ್ರಯತ್ನ ಮಾಡುವವರಿರ್ತಾರೆ. ಅವರಿಗಂತೂ ಇನ್ನೂ ವಿಶೇಷವಾದಂತಹ ಪುಣ್ಯ ಲಾಭ ಇದ್ದೇ ಇದೆ. ಈ ರೀತಿ ಮಂಗಲ ದ್ರವ್ಯಗಳನ್ನು ನೋಡಬೇಕು. ತುಳಸಿ, ಉತ್ತಮರಾದ ಶ್ರೋತ್ರಿಯರಾದಂತಹ ವೇದಾದಿಗಳ ಅಧ್ಯಯನ ಮಾಡುವಂತಹ ಸದ್ಬ್ರಾಹ್ಮಣರು, ಅವರ ದರ್ಶನ, ನಮಸ್ಕಾರ ಇತ್ಯಾದಿಗಳನ್ನು ಮಾಡಿ ತನ್ನ ದಿನದ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು. ದಾನ ಧರ್ಮಾದಿಗಳನ್ನು ಮಾಡಬೇಕು. ದುಷ್ಟರಿಂದ ಎಂದಿಗೂ ಪ್ರತಿಗ್ರಹವನ್ನ ಮಾಡಬಾರದು. ಸದಾಚ ಅಪ್ರತಿಗೃಹತಾಂ, ಎಂದಿಗೂ ತೆಗೆದುಕೊಳ್ಳಲೇಬಾರದು ಅಂತ. ಆ ಚ ಎಂಬ ಶಬ್ದ ಬಹಳ ಮಹತ್ವದ್ದು. ಚ ಎಂಬ ಶಬ್ದಕ್ಕೆ ತು ಅಂತ ಅರ್ಥ. ತು ಅನ್ನುವ ಶಬ್ದ ವಿಶೇಷ ಎಂಬ ಅರ್ಥದಲ್ಲಿ ಇದೆ. ಅದೇನು ವಿಶೇಷ ಅಂದ್ರೆ ಅದೇ ವೇದದಲ್ಲಿ ಹೇಳಿದ್ದು, ಯಚ್ಚ ಉಗ್ರಾತ್ ಪ್ರತಿಗ್ರಹಾತ್. ಯಾರಿಂದ ಪ್ರತಿಗ್ರಹ ಮಾಡಬಾರದೋ ಅಂಥವರಿಂದ ಪ್ರತಿಗ್ರಹವನ್ನ ಮಾಡಿದರೆ ಯಾರು ಕೈ ಎತ್ತಿ ಕೊಡ್ತಾರಲ್ಲ ಅವರು ಕೊಡುವುದರ ಜೊತೆಗೆ ವಸ್ತುಗಳ ಜೊತೆಗೆ ಪಾಪಗಳನ್ನು ಕೊಡ್ತಾರೆ. 10 ರೂಪಾಯಿಯನ್ನು ಕೊಟ್ಟರು ಅದರ ಜೊತೆಗೆ ಅಷ್ಟು ಪಾಪವನ್ನು ನಮಗೆ ಕೊಟ್ಟು ಹೋಗ್ತಾರೆ. ಇಲ್ಲದಿದ್ರೆ ಯಾಕೆ ಅವರು ತ್ಯಾಗ ಮಾಡಬೇಕು? ಹಣವನ್ನು ತ್ಯಾಗ ಮಾಡುವುದರೊಳಗೆ ಅವರಿಗೆ ಲಾಭ ಇದೆ. ಹಣ ಕೊಟ್ಟು ಏನಾದರೂ ಒಂದು ತೆಗೆದುಕೊಳ್ತಾರಲ್ಲ ಅಂಗಡಿಗೆ ಹೋಗಿ, ಅಥವಾ ವೈದ್ಯರಿಗೆ ಹಣವನ್ನು ಕೊಟ್ಟು ಕಳೆದುಕೊಳ್ತಾರೆ. ಏನು ಕಳೆದುಕೊಳ್ತಾರೆ? ರೋಗವನ್ನ. ತಮ್ಮ ರೋಗವನ್ನ ಕಳೆದುಕೊಳ್ಳುವುದಕ್ಕೆ ಹಣ ಕೊಡ್ತಾರೆ. ಇಲ್ಲ ಏನಾದರೂ ತೆಗೆದುಕೊಂಡು ಬರೋದಕ್ಕೆ ಹಣ ಕೊಡ್ತಾರೆ ಅಂಗಡಿಯಲ್ಲಿ. ಹಾಗೆ ಯಾರಿಗೆ ಕೊಡ್ತಾರೋ ಅವರಿಂದ ಪುಣ್ಯವನ್ನ ತೆಗೆದುಕೊಳ್ತಾರೆ, ತಮ್ಮ ಪಾಪಗಳನ್ನ ಅವರಿಗೆ ಕೊಟ್ಟು ಬರ್ತಾರೆ. ಹಾಗಾದ್ರೆ ಕೊಡುವವರಿಗೆ ಸಮಸ್ಯೆ ಇಲ್ಲ, ತೆಗೆದುಕೊಳ್ಳುವವರಿಗೆ ಪಾಪಗಳೇ ಪಾಪ. ಸರಿ, ಹಾಗಾದ್ರೆ ತೆಗೆದುಕೊಳ್ಳೋದೇ ಬೇಡ ಅನ್ನೋಣ ಅಂದ್ರೆ ದಾನ ಕೊಡಬೇಕು ಅಂತ ಶಾಸ್ತ್ರ ಇದೆ, ಯಾರಿಗೆ ಕೊಡ್ಬೇಕು? ಯಾರು ತೆಗೆದುಕೊಳ್ಳದೇ ಇದ್ರೆ. ಹಾಗಾದರೆ ಅಸಜ್ಜನರಿಂದ, ಪಾಪಿಗಳಿಂದ ತೆಗೆದುಕೊಳ್ಳಬಾರದು. ಒಂದಿಲ್ಲ ಒಂದು ಪಾಪವನ್ನು ಎಲ್ಲರೂ ಮಾಡಿಯೇ ಮಾಡಿರ್ತಾರೆ. ಒಂದೇನು, ಸಾವಿರಾರು ಪಾಪಗಳನ್ನು ಎಲ್ಲರೂ ಪ್ರಾಯ ಈ ಜನ್ಮದಲ್ಲೋ ಜನ್ಮಾಂತರದಲ್ಲಿಯೋ ಮಾಡಿರ್ತಾರೆ. ಆ ಪಾಪಗಳು ಸಂಕ್ರಮಣ ನಮ್ಮಲ್ಲಿ ಆಗೋದು ನಿಶ್ಚಿತ ಅಲ್ಲ ಅಂದರೆ ಅದಕ್ಕಾಗಿಯೇ ಹೇಳಿದ್ದು ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಳ್ಳಬೇಕು ಅಂತ. ಉಪವಾಸ, ಗಾಯತ್ರಿಯ ಜಪ ವಿಶೇಷವಾಗಿ ಪ್ರತಿಗ್ರಹ ಮೂಲಕವಾಗಿ ಬಂದ ಪಾಪಗಳ ಪರಿಹಾರಕ್ಕಾಗಿ ಅತೀ ವಿಶೇಷವಾಗಿ ವಿಹಿತವಾದದ್ದು ಅಂದರೆ ಗಾಯತ್ರಿಯ ಜಪ. ನೋಡಿದರೆ ದೇವರಿಂದ ಪ್ರತಿಗ್ರಹ ಮಾಡಿದರೆ ದೋಷವೇ ಇಲ್ಲ. ಅದಕ್ಕಾಗೇನೆ ದ್ರೋಣಾಚಾರ್ಯರು ಪರಶುರಾಮ ದೇವರಿಂದ ಪ್ರತಿಗ್ರಹವನ್ನು ಮಾಡುತ್ತಾರೆ. ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮಾಚಾರ್ಯರು ಹಾಲು ಬೇಕು ಅಂತ ಕೇಳ್ತಾರೆ. ಮನೆಯಲ್ಲಿ ಹಾಲಿಲ್ಲ, ಹಿಟ್ಟು ಕಲಸಿ ಹಾಲು ಕೊಡ್ತಾ ಇದ್ಲು ಕೃಪಿ. ಇದಲ್ಲ ಹಾಲು, ನಿಜವಾದ ಹಾಲು ಬೇರೆ ಇದೆ ಅಂತ ಗೊತ್ತಾಯಿತು ದುರ್ಯೋಧನ ಹಾಲು ಕೊಟ್ಟ ಮೇಲೆ. ಹಾಲು ಬೇಕು ಅಂತ ಹಠ ಮಾಡಿದ್ದಕ್ಕೆ ಒಂದು ಆಕಳು ತೆಗೆದುಕೊಳ್ಳೋದಕ್ಕೆ ಹೋಗ್ತಾರೆ. ಆಗಿನ ಕಾಲಕ್ಕೆ ಮಾತೆತ್ತಿದರೆ 100 ಆಕಳು, 1000 ಆಕಳು ಹೀಗೆಲ್ಲ ದಾನ ಮಾಡುವ ಕಥೆಯನ್ನು ಪುರಾಣದಲ್ಲಿ ಕೇಳ್ತೇವೆ. ಆಕಳು ಅಂದ್ರೆ ಅಷ್ಟು ಸುಲಭ. ಅಷ್ಟು ದಾನ ಮಾಡುವ ಕಾಲದೊಳಗೆ ದ್ರೋಣಾಚಾರ್ಯರಂತಹ ಮಹಾ ತಪಸ್ವಿಗಳು 800 ವರ್ಷದ ಸುದೀರ್ಘವಾದಂತಹ ಅಧ್ಯಯನ, ಪಾಠ, ಪ್ರವಚನ, ಕುಲಪತಿಗಳಾಗಿ ಬೇಕಾದಷ್ಟು ಪಾಠ ಪ್ರವಚನಗಳನ್ನು ಮಾಡಿದ ಮಹಾನುಭಾವರು, ಅಂಥವರಿಗೆ ಒಂದು ಆಕಳು ಸಿಗಲಿಲ್ಲ. ಯಾಕೆ ಅಂದ್ರೆ ವಿಶುದ್ಧ ಮಿಚ್ಛನ್ಗಾಂಗೇಯ, ಶುದ್ಧವಾದಂತಹ ಆಕಳು ಬೇಕು. ಯಾರಿಂದ ತೆಗೆದುಕೊಂಡ್ರೆ ನನಗೆ ಪಾಪ ಬರೋದಿಲ್ವೋ ಅಂಥವರಿಂದ ಆಕಳು ತೆಗೆದುಕೊಳ್ಳಬೇಕು ಅಂತ ಹುಡುಕಿದರೆ ಅಂಥ ವ್ಯಕ್ತಿಗಳು ಸಿಗಲಿಲ್ಲ ಅವರಿಗೆ ಆಗಿನ ಕಾಲಕ್ಕೆ. ಈಗೇನು ಹಣೆ ಬರಹ, ವಿಶುದ್ಧ ಮಿಚ್ಛನ್ಗಾಂಗೇಯ ಅಂತಾರೆ. ಏನ್ ದ್ರೋಣಾಚಾರ್ಯ ಒಂದು ಆಕಳು ಸಿಗಲಿಲ್ವಾ ಅಂತ ಭೀಷ್ಮಾಚಾರ್ಯರು ಕೇಳಿದರೆ ಶುದ್ಧವಾದದ್ದು ಆಕಳು ಬೇಕಾಗಿತ್ತು. ಅಂತಾದಂತಂ ಪರಿಕ್ರಮ್ಯ, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ, ಒಂದು ಊರಿನಿಂದ ಮತ್ತೊಂದು ಊರಿಗೆ ನಾನು ತಿರುಗಿದೆ, ಆದರೆ ಶುದ್ಧವಾದ ಆಕಳು ಸಿಗಲಿಲ್ಲ ಅಂತ. ಕೊನೆಗೆ ಅವರು ಬಂದದ್ದು ಪರಶುರಾಮ ದೇವರ ಹತ್ರ. ಯಾಕೆ ಅಂದ್ರೆ ಅವರು ಪರಶುರಾಮ ದೇವರ ಹತ್ರ ತಗೊಂಡ್ರೆ ಅದು ಪ್ರತಿಗ್ರಹನೇ ಅಲ್ಲ ಅಂತ. ಅವರು ನಮ್ಮಪ್ಪ, ನಿರ್ದೋಷನಾದ ಭಗವಂತ, ಅವನಿಂದ ಸ್ವೀಕಾರ ಮಾಡಿದ್ರೇನು ಅಂತ ಹೇಳುವ ತಾತ್ಪರ್ಯ, ದೇವರಿಂದ ಪ್ರತಿಗ್ರಹ ಮಾಡಿದರೆ ದೋಷ ಇಲ್ಲ. ಆದರೆ ಲೋಕ ಶಿಕ್ಷಣಕ್ಕಾಗಿ ಬ್ರಹ್ಮದೇವರು ದೇವರಿಂದ ಪ್ರತಿಗ್ರಹ ಮಾಡಿದರೂ ಕೂಡ ಗಾಯತ್ರಿ ಜಪ ಮಾಡಿದ್ದಾರೆ. ಮೂರನ್ನು ತೆಗೆದುಕೊಂಡರು ಬ್ರಹ್ಮದೇವರು ಪರಮಾತ್ಮನಿಂದ. ಒಂದು ಪ್ರಕೃತಿ, ಇನ್ನೊಂದು ಜೀವರು, ಮತ್ತೊಂದು ವೇದ. ಅನಂತ ಜೀವರು, ಅನಂತ ವೇದಗಳು ಹಾಗೂ ಜಗತ್ತಿನ ಸೃಷ್ಟಿಗೆ ಬೇಕಾದ ಇನ್ನಿತರ ಜಡ ಪದಾರ್ಥಗಳು. ಈ ಜೀವ, ಜಡ, ಅದರಲ್ಲಿಯೇ ವಿಶೇಷವಾದ ವೇದ, ಇವುಗಳೆಲ್ಲವನ್ನ ಪರಮಾತ್ಮನಿಂದ ಪಡೆದರೆ ಎಂತಹ ಶ್ರೇಷ್ಠವಾದದ್ದು ದೇವರ ಸೇವೆಗೆ. ದೇವರು ಮಾಡಲು ಹೊರಟ ಸೃಷ್ಟಿಯಲ್ಲಿ ತಾವು ಸೇವೆಯನ್ನು ಮಾಡುವುದಕ್ಕಾಗಿಯೇ ತಗೊಂಡಿದ್ದು. ಆದರೂ ಪ್ರತಿಗ್ರಹ ಅಂತ ಟೈಟಲ್ ಅಂತೂ ಉಂಟಲ್ಲ ಅದಕ್ಕೆ. ಹಾಗಾದರೆ ಪ್ರತಿಗ್ರಹ ಮಾಡಿದಾಗ ಗಾಯತ್ರಿಯ ಜಪವನ್ನ ಮಾಡಬೇಕು ಅಂತ ಜಗತ್ತಿಗೆ ತೋರಿಸುವುದಕ್ಕೆ ಬ್ರಹ್ಮದೇವರು ಗಾಯತ್ರಿಯ ಜಪವನ್ನು ಮಾಡ್ತಾರೆ. ಬೃಹದಾರಣ್ಯಕ ಉಪನಿಷತ್ತು ಈ ಮಾತನ್ನು ತಿಳಿಸಿಕೊಡುತ್ತದೆ. ಹಾಗಾಗಿ ಗಾಯತ್ರಿ ಜಪಕ್ಕೆ ಅಷ್ಟು ಮಹತ್ವ ಇದೆ. ಗಾಯತ್ರಿಯ ಜಪ, ಉಪವಾಸ, ಇನ್ನಿತರ ಭಗವಂತನ ನಾಮಸ್ಮರಣಾದಿಗಳನ್ನು ಮಾಡ್ತಾ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಳ್ಳಬೇಕು. ಅನಿವಾರ್ಯವಾಗಿ ತೆಗೆದುಕೊಂಡಂತಹ ಪ್ರತಿಗ್ರಹದ ದೋಷವನ್ನು ಕಳೆದುಕೊಳ್ಳುವುದಕ್ಕೆ ದುರ್ಜನರು, ಅಯೋಗ್ಯರು, ನಾನಾ ವಿಧವಾದ ಅಧರ್ಮವನ್ನು ಮಾಡುವವರು ಅಂತ ನಿಶ್ಚಯವಿದ್ದಾಗ ಮಾತ್ರ ಪ್ರತಿಗ್ರಹವನ್ನು ಮಾಡಲೇಬಾರದು ಎಂಬುದಾಗಿ ಶಾಸ್ತ್ರ ತಿಳಿಸಿಕೊಡ್ತದೆ. ಯಶ್ಚ ಅರ್ಥೇ ಶುಚಿ ಸ ಶುಚಿ ಅಂತ. ನಿಜವಾದ ಶುಚಿ ಶೌಚ ಯಾವುದು ಅಂದರೆ ಅರ್ಥ, ಹಣದಲ್ಲಿ ಯಾರು ಶುದ್ಧರೋ ಅವರು ನಿಜವಾದ ಶುದ್ಧರು ಅಂತ. ಯಶ್ಚ ಅರ್ಥೇ ಶುಚಿ ಸ ಶುಚಿ. ಆ ರೀತಿಯ ಶೌಚವನ್ನು ಕಾಪಾಡಿಕೊಂಡವರು ಯಾರೋ ಅಂಥವರಲ್ಲಿ ನಾನು ಸನ್ನಿಹಿತಳಾಗಿರ್ತೇನೆ ಅಂತ ಮಹಾಲಕ್ಷ್ಮೀ ದೇವಿ ತಿಳಿಸ್ತಾಳೆ. ಸದಾಚ ಅಪ್ರತಿಗೃಹತಾಂ. ರಾತ್ರಿ ಸಂಪೂರ್ಣ ಕತ್ತಲೆ ಇರೋವರೆಗೆ ಮಲಗುವುದಲ್ಲ. ಅರ್ಧಂಚ ರಾತ್ರ್ಯಾಸ್ವಪತಾಂ, ಅರ್ಧರಾತ್ರಿ ಅರ್ಥಾತ್ ಬ್ರಾಹ್ಮ ಮುಹೂರ್ತದವರೆಗೆ ಮಾತ್ರ 4, 4:30 ಗಂಟೆಯವರೆಗೆ ಮಾತ್ರ ಮಲಗುತ್ತಾರೆ. ಹಗಲಿನಲ್ಲಿ ಮಲಗುವುದೇ ಇಲ್ಲ. ದಿವಾಚ ಅಸ್ವಪತಾಂ ತಥಾ. ಇಂತಹ ನಿಯಮವನ್ನು ಯಾರಿಟ್ಟುಕೊಂಡಿದ್ದಾರೆ ಅವರು ಉತ್ತಮವಾದ ಆರೋಗ್ಯವನ್ನು ಪಡೆದುಕೊಳ್ತಾರೆ, ಉತ್ತಮವಾದ ಸಂಪತ್ತನ್ನು ಪಡೆದುಕೊಳ್ತಾರೆ. ದೇವರು ಕೊಟ್ಟ ಆಯುಷ್ಯದೊಳಗಿನ ಹೆಚ್ಚು ಭಾಗವನ್ನು ಸಾಧನೆಗೆ ಅವರು ಉಪಯೋಗಿಸುವುದಕ್ಕೆ ಸಾಧ್ಯ ಇದೆ. ನಿದ್ರೆಯಲ್ಲಿಯೇ ಮುಕ್ಕಾಲು ಭಾಗ ಕಳೆದರೆ ಸಾಧನೆ ಮಾಡುವುದಕ್ಕೆ ಅವಕಾಶ ಎಲ್ಲಿ? ಇರುವುದೇ ಅಲ್ಪ ಆಯುಷ್ಯ, ನಿದ್ರೆಯನ್ನು ಮಾಡದೇ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ. ನಿದ್ರೆ ಮಾಡುವುದೇ ಆದರೂ ಕೂಡ ಎಷ್ಟು ಅವಶ್ಯಕವೋ ಅಷ್ಟನ್ನು ಮಾಡಬೇಕು ಎಂಬುದಾಗಿ ತಿಳಿಸಿಕೊಡ್ತಾರೆ. ಕೃಪಣಾನಾಥ ವೃದ್ಧಾನಾಂ ದುರ್ಬಲಾತುರ ಯೋಷಿತಾಂ ದಯಾಂಚ ಸಂವಿಭಾಗಂಚ ನಿತ್ಯಮೇವ ಅನ್ವಮೋದತಾಂ. ನಿತ್ಯಮೇವ ಅನುಮೋದತಾಂ. ಯಾರು ಅನಾಥರೋ ವೃದ್ಧರೋ ಅಂತಹ ಜನರಿಗೆ ವಿಶೇಷವಾಗಿ ಉಪಕಾರವನ್ನು ಮಾಡುವವರು. ಕಷ್ಟದಲ್ಲಿದ್ದವರಿಗೆ ಸಜ್ಜನರು, ಆದರೆ ಕಷ್ಟದಲ್ಲಿದ್ದಾರೆ, ಅನಾಥರಾಗಿದ್ದಾರೆ, ವೃದ್ಧರಾಗಿದ್ದಾರೆ, ತನ್ನ ಸ್ವತಃ ತಂದೆ ತಾಯಿಯೂ ಆಗಿರಬಹುದು, ಅತ್ತೆ ಮಾವಂದಿರಾಗಿರಬಹುದು, ಬೇರೆಯವರಾಗಿರಬಹುದು, ಹತ್ತಿರದವರು ಅಥವಾ ಯಾರೂ ಇಲ್ಲದವರು ಆಗಿರಬಹುದು. ಅಂತಹ ಅನಾಥರು, ವೃದ್ಧರು, ದೀನರು, ದುರ್ಬಲರು, ಪುರುಷರಾಗಿರಬಹುದು, ಹೆಣ್ಣು ಮಕ್ಕಳಾಗಿರಬಹುದು, ಅವರೆಲ್ಲರಿಗೂ ವಿಶೇಷವಾಗಿ ಸಹಾಯವನ್ನ ಉಪಕಾರವನ್ನ ಮಾಡುವಂತಹ ವ್ಯಕ್ತಿಗಳು ಯಾರೋ ಅಂಥವರಲ್ಲಿ ನಾನು ವಿಶೇಷವಾಗಿ ಸನ್ನಿಹಿತಳಾಗಿರ್ತೇನೆ.
ಧರ್ಮವನ್ನು ಮಾಡುವಾಗ ಬಹಳ ಬೇಸರದಿಂದ ಮಾಡಬಾರದಂತೆ. ತಾನು ಮಾಡುವ ಧರ್ಮದ ಬಗ್ಗೆ ಅಷ್ಟು ಆದರ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಉತ್ಸಾಹ ಇರಬೇಕು. ಏನೋ ಹಿಂದಿನವರು ಮಾಡಿದ್ದಾರೆ, ಮಾಡ್ತಾ ಇದ್ದೇನೆ ಎನ್ನುವ ಬೇಸರದಿಂದ ಧರ್ಮವನ್ನು ಮಾಡಬಾರದು. ಸುಖೇನೈವ ಧರ್ಮ ಮಾರ್ಗೇ ಪ್ರವರ್ತತಾಂ, ಸುಖವಾಗಿ ಧರ್ಮ ಮಾರ್ಗದಲ್ಲಿ ಪ್ರವೃತ್ತಿಯನ್ನ ಪಡೆಯುವಂಥವರು. ಕಷ್ಟದಲ್ಲಿದ್ದವರನ್ನು ನೋಡಿದರೆ ಸಹಾಯ ಮಾಡುವುದು ಒಂದು. ಕೆಲವರಿಗೆ ಸಹಾಯದ ಅವಶ್ಯಕತೆ ಇರೋದಿಲ್ಲ, ಎಲ್ಲ ಅನುಕೂಲ ಇರುತ್ತೆ. ಆದರೆ ಅವರಿಗೆ ಒಂದು ಸಮಾಧಾನವನ್ನು ಹೇಳುವಂತಹ, ಬೆಂಬಲವನ್ನು ಕೊಡುವಂತಹ, ಧೈರ್ಯವನ್ನು ತುಂಬುವಂತಹ ಕಾರ್ಯವನ್ನು ಮಾಡುವುದು ಮಾತ್ರ ಬೇಕಾಗಿರತ್ತೆ. ಅಷ್ಟಕ್ಕೂ ದೊಡ್ಡದಾದ ಪುಣ್ಯ ಇದೆ ಅಂತ ಮಹಾಲಕ್ಷ್ಮಿ ಹೇಳ್ತಾಳೆ. ತ್ರಸ್ತಂ ವಿಷಣ್ಣಂ ಉದ್ವಿಗ್ನಂ ಭಯಾರ್ಥಂ ವ್ಯಾಧಿಪೀಡಿತಂ ಹೃತಸ್ವಂ ವ್ಯಸನಾರ್ಥಂಚ ನಿತ್ಯಂ ಆಶ್ವಾಸಯಂತಿತೆ. ಎಲ್ಲ ಕಳೆದುಕೊಂಡಿರ್ತಾರೆ ಹಣವನ್ನ, ಬಹಳ ಲಾಸಿನಲ್ಲಿರ್ತಾರೆ. ಏನ್ ಚಿಂತೆ ಪಡಬೇಡ, ಇವತ್ತು ಹೀಗಿದೆ, ಪ್ರಯತ್ನ ಮಾಡು, ಬೇಕಾದಷ್ಟು ದಾರಿಗಳಿವೆ, ನ್ಯಾಯದಿಂದ ಧರ್ಮದಿಂದ ವರ್ತನೆ ಮಾಡು, ದೇವರ ಮೇಲೆ ವಿಶ್ವಾಸ ಇಡು, ದೇವರ ಸ್ಮರಣೆ ಮಾಡು, ಇಂತಹ ಸೇವೆ ಮಾಡು, ಪ್ರದಕ್ಷಿಣೆ ನಮಸ್ಕಾರ ಹಾಕು, ಅನ್ಯಥಾ ಶರಣಂ ನಾಸ್ತಿ ಅಂತ ದೇವರಿಗೆ ಶರಣ ಹೋಗು, ಎಲ್ಲ ಒಳ್ಳೇದಾಗತ್ತೆ. ಇಷ್ಟು ಒಳ್ಳೆಯ ಮಾತು ಹೇಳಿದರೆ ಅವನಿಗೊಂದು ಧೈರ್ಯ ಬರ್ತದೆ, ಬದುಕುವ ಆಶೆ ಇರುತ್ತದೆ, ಪ್ರಯತ್ನ ಮಾಡ್ತಾನೆ, ಯಶಸ್ವಿ ಆಗ್ತಾನೆ. ತಾನಿನ್ ಬದುಕಿ ವ್ಯರ್ಥ ಅಂತಂದುಕೊಳ್ಳುವ ಪರಿಸ್ಥಿತಿಯಲ್ಲಿ ಈ ತರಹದ ಹಿತ ನುಡಿಗಳೇ ಬೆಲೆ ಕಟ್ಟಲು ಸಾಧ್ಯವಾಗದಷ್ಟು ಅವನಿಗೆ ಧೈರ್ಯವನ್ನು ಕೊಡುತ್ತದೆ. ಅದರಿಂದ ಉತ್ತಮವಾದಂತಹ ಜೀವನವನ್ನೇ ದಾನ ಮಾಡಿದ ಪುಣ್ಯ ಈ ಎರಡು ಮಾತುಗಳನ್ನು ಹೇಳಿದರೆ ಬರ್ತದೆ. ಏನು ಖರ್ಚಿಲ್ಲ ಅದಕ್ಕೆ, ಏನು ಹಣ ಖರ್ಚಿಲ್ಲದೆ ಒಳ್ಳೆ ಒಂದೆರಡು ಮಾತುಗಳನ್ನ, ಧೈರ್ಯದ ನುಡಿಗಳನ್ನ ನುಡಿದರೆ ಅವನಿಗೆ ಅಂತಹ ಪುಣ್ಯ ಇದೆ. ಈ ತರಹದ ಒಂದು ವಿಶೇಷವಾದ ನಿಯಮವನ್ನು ಮನುಷ್ಯ ಇಟ್ಟುಕೊಳ್ಳಬೇಕು. ಸತ್ಕರ್ಮಗಳನ್ನು ಮಾಡುವುದರೊಳಗೆ ಉತ್ಸಾಹ ಇರಬೇಕು, ಆಗ್ರಹ ಇರಬೇಕು, ಮಹಾಪ್ರಯತ್ನ ಇರಬೇಕು, ಅಹಂಕಾರ ಕಿಂಚಿತ್ತೂ ಇರಬಾರದು. ಉತ್ಸಾಹೋಥ ಅನಹಂಕಾರ. ಬಹಳ ದೊಡ್ಡದಾದಂತಹ ಪುಣ್ಯವನ್ನು ಸಂಪಾದನೆ ಮಾಡುವುದಕ್ಕೆ ಹೊರಟಂತಹ ವ್ಯಕ್ತಿಗೆ ಆ ಸಂಪಾದನೆ ಮಾಡಿದ ಪುಣ್ಯ ಸೋರಿ ಹೋಗುವುದಕ್ಕೆ ಅಹಂಕಾರ ಇದು ಬಹಳ ಸುಲಭವಾದ ಸಾಧನ. ಒಂದು ಕಡೆಯಿಂದ ಪುಣ್ಯದ ಪ್ರವಾಹ ಹರಿದು ಬರುತ್ತೆ, ಇನ್ನೊಂದು ಕಡೆಯಿಂದ ಅಷ್ಟೇ ವೇಗವಾಗಿ ಹರಿದು ಹೋಗಿಬಿಡತ್ತೆ, ಪುಣ್ಯ ಉಳಿಯೋದೇ ಇಲ್ಲ. ಹಾಗಾದರೆ ಉತ್ಸಾಹದಿಂದ ಧರ್ಮ ಮಾಡಬೇಕು. ಮಾಡಿದ ಧರ್ಮವನ್ನು ಉಳಿಸಿಕೊಳ್ಳುವುದಕ್ಕೆ ಅಹಂಕಾರವನ್ನು ಪರಿತ್ಯಾಗ ಮಾಡಬೇಕು.
ಸತ್ಯ, ದಾನ, ತಪಸ್ಸು, ಶೌಚ ಮೊದಲಾದ ಈ ಎಲ್ಲ ಸತ್ಕರ್ಮಗಳನ್ನು, ಸದ್ಗುಣಗಳನ್ನು ಸಂಪಾದನೆ ಮಾಡಿದವರು, ಆಲಸ್ಯವನ್ನ ತೊರೆದವರು, ನಿದ್ರೆಯನ್ನ ಗೆದ್ದವರು ಯಾರೋ ಅಂಥವರಲ್ಲಿ ನಾನು ಸನ್ನಿಹಿತಳಾಗ್ತೇನೆ ಎಂಬುದಾಗಿ ಮಹಾಲಕ್ಷ್ಮೀ ದೇವಿ ಹೇಳ್ತಾಳೆ. ನೋಡಿದರೆ ಈ ಎಲ್ಲ ಸದ್ಗುಣಗಳನ್ನು ಪಡೆದುಕೊಳ್ಳುವ, ನಿರಂತರವಾಗಿ ಪಾಲನೆ ಮಾಡುವ ಯೋಗ್ಯತೆ ಅಸುರರಲ್ಲಿಲ್ಲ. ಆದರೂ ಸಜ್ಜನರ ಸಹವಾಸದಿಂದ ಅಸುರರೂ ಈ ತರಹದ ಗುಣಗಳನ್ನು ಕೆಲವು ದಿನಗಳವರೆಗೆ ಅಳವಡಿಸಿಕೊಂಡಿದ್ರು ಅನ್ನೋದಕ್ಕೆ ಅಸುರರಲ್ಲಿಯೂ ನಾನಿದ್ದೆ, ಅವರಿಗೂ ಸಂಪತ್ತು ಕೊಟ್ಟಿದ್ದೆ. ಆದರೆ ಅವರು ತಮ್ಮ ಸಹಜವಾದ ಸ್ವಭಾವಕ್ಕನುಗುಣವಾಗಿ ಮತ್ತೆ ತಮ್ಮ ದಾರಿಗೆ ತಾವು ಬಂದಾಗ ಗುಣಗಳನ್ನೆಲ್ಲ ತೊರೆದು ಮತ್ತೆ ದೋಷಗಳನ್ನು ಮೈಗೂಡಿಸಿಕೊಂಡಾಗ ಈಗೇನೆಲ್ಲ ಹೇಳಿದರೋ ಇದಕ್ಕೆ ವಿಪರೀತವಾಗಿ ದಾನ ಇಲ್ಲ, ಧರ್ಮ ಇಲ್ಲ, ಬೆಳಿಗ್ಗೆ ಏಳೋದಿಲ್ಲ, ಯಾವ ಮಂಗಲ ದ್ರವ್ಯಗಳನ್ನು ಸೇವನೆ ಮಾಡುವುದಿಲ್ಲ, ಪರಮಾತ್ಮನ ಸ್ಮರಣೆ ಇಲ್ಲ, ಪರೋಪಕಾರ ಇಲ್ಲ, ವೃದ್ಧರ ಸೇವೆ ಇಲ್ಲ, ಇಂತಹ ಎಲ್ಲ ಧರ್ಮದಿಂದ ಯಾವಾಗ ಅವರು ದೂರ ಆದರೋ ಆಗ ಅವರಿಂದ ದೂರ ಸರೆದು ನಿನ್ನ ಹತ್ರ ಬಂದಿದ್ದೇನೆ ಅಂತ ಇಂದ್ರದೇವರಿಗೆ ಮಹಾಲಕ್ಷ್ಮಿ ಹೇಳ್ತಾಳೆ. ನೀನು ಸ್ವಭಾವತಃ ಧರ್ಮವನ್ನ ಆಚರಣೆ ಮಾಡ್ತಾ ಇದ್ದಿ, ಮೊದಲಿನಿಂದಲೂ ಮಾಡ್ತಾ ಇದ್ದಿ, ಈಗಲೂ ಮಾಡ್ತಾ ಇದ್ದಿ. ನಿನ್ನಲ್ಲಿ ನಾನು ವಿಶೇಷವಾಗಿ ಸನ್ನಿಹಿತಳಾಗಿದ್ದು ನಿನ್ನಿಂದ ಈ ಮೂರು ಲೋಕದ ರಾಜ್ಯವನ್ನು ಆಳಿಸಿ ಸಕಲ ಸಜ್ಜನರಿಗೂ ಮಂಗಲವನ್ನು ಮಾಡುವ ಸಂಕಲ್ಪವನ್ನು ಮಾಡಿದ್ದೇನೆ ಅಂತ ಇಂದ್ರದೇವರಿಗೆ ಮಹಾಲಕ್ಷ್ಮೀ ದೇವಿ ತಿಳಿಸ್ತಾ ಇದ್ದಾಳೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಸ್ವಲ್ಪ ನಾಮಸ್ಮರಣೆಯನ್ನು ಮಾಡಿ. ನಿಮ್ಮೆಲ್ಲರ ನಾಮಸ್ಮರಣೆಯಿಂದ ಅನೇಕ ಜನರಿಗೆ ವಿಶೇಷವಾಗಿ ಬಂದಂತಹ ಆಪತ್ತುಗಳೆಲ್ಲ ದೂರ ಆಗಿ ಸಮಾಧಾನದಿಂದ ಧೈರ್ಯದಿಂದ ನಾವಿದ್ದೇವೆ ಅಂತ ಅನೇಕ ಜನ ಮೆಸೇಜ್ಗಳನ್ನು ಮಾಡಿದ್ದಾರೆ ಬಾಂಗ್ಲಾದೇಶದಿಂದ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀಕೃಷ್ಣಾರ್ಪಣಮಸ್ತು.